ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಸದಾಶಿವ ಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯ ಕೃತಂ ವಂದೇ ಭಗವಂತೌ ಪುನಃ ಪುನಃ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ಶ್ರೋತೃಗಳಿಗೆ ಶ್ರೀ ಶಂಕರ ವಿಜಯದ ಎರಡನೇ ಸಂಧಿಗೆ ಸ್ವಾಗತ. ದೇವತೆಗಳು ಪ್ರಾರ್ಥಿಸಿದಾಗ ಪರಮೇಶ್ವರನು ಭೂಲೋಕದಲ್ಲಿ ಬ್ರಾಹ್ಮಣ ರೂಪದಿಂದ ಅವತರಿಸಿ ಧರ್ಮವನ್ನು ರಕ್ಷಿಸುವೆನೆಂದು ಈ ಸಂಧಿಯಲ್ಲಿ ಅಭಯ ಪ್ರದಾನವನ್ನು ಮಾಡುತ್ತಾನೆ. ಬ್ರಾಹ್ಮಣೋತ್ತಮನಾದ ಭೃಗು ಮಹರ್ಷಿಯ ಗೋತ್ರೋದ್ಭವರಾದ ಪರಮ ಪವಿತ್ರರಾದ ಶೌನಕನೇ ಮೊದಲಾದ ಮುನಿವರರು ಶಾಂತತೆಯೇ ಮೈಗೂಡಿದವರಾಗಿ ಚಿತೇಂದ್ರಿಯರಾಗಿ ಶ್ರೇಷ್ಠವಾದ ತಪಸ್ಸನ್ನು ಆಚರಿಸುತ್ತಾ ನೈಮಿಷಾರಣ್ಯದಲ್ಲಿರಲು ಒಂದು ದಿನ ಪ್ರಖ್ಯಾತನಾದ ಸೂತ ಪುರಾಣಿಕನು ಕಮಲವನಕ್ಕೆ ದರ್ಶನ ಸುಖವನ್ನು ಕೊಡುವ ಸೂರ್ಯನೋಪಾದಿಯಲ್ಲಿ ಆ ತಪಸ್ವಿಗಳ ಸಮೀಪಕ್ಕೆ ಬಂದನು. ಹೀಗೆ ದಯಮಾಡಿದ ಸೂತನನ್ನು ಕಂಡು ಶೌನಕಾದಿಗಳು ಸಂಭ್ರಮಾನ್ವಿತರಾಗಿ ಎದುರುಗೊಂಡು ಕರೆತಂದು ಪಾವನವಾದ ದರ್ಭಾಸನವನ್ನು ಕೊಟ್ಟು ಕುಳ್ಳಿರಿಸಿ ಅರ್ಘ್ಯ ಪಾದ್ಯ ಆಚಮನವೇ ಮೊದಲಾದ ವಿದ್ಯುಕ್ತವಾದ ಉಪಚಾರಗಳಿಂದ ಸತ್ಕರಿಸಿ, ಎಲೈ ಮಹಾನುಭಾವನಾದ ಪೌರಾಣಿಕನೇ, ನಿನಗೆ ಸುಖಾಗಮನವೇ ಎಂದು ಕುಶಲ ಪ್ರಶ್ನೆ ಮಾಡಲು ಸೂತನು ಅತುಲಾನಂದ ತೊಂದಿಲನಾಗಿ ಕುಶಲವನ್ನು ಹೇಳಿ ಶೌನಕಾದಿ ತಪೋಧನರನ್ನು ಈ ರೀತಿಯಾಗಿ ಕೊಂಡಾಡಿದನು. ಎಲೈ ಮಹಾತ್ಮರಾದ ಋಷಿಗಳಿರ, ಭೃಗುವಂಶವೆಂಬ ಸಮುದ್ರವನ್ನು ವೃದ್ಧಿಗೊಳಿಸುವ ಚಂದ್ರ ಸ್ವರೂಪಗಳಿರ, ಲೋಕದ ಸಕಲ ಜನರನ್ನು ಬಿಡದೆ ಮೋಹಗೊಳಿಸುವ ವಿಷಯ ಸುಖಗಳನ್ನು ಪರಿತ್ಯಜಿಸಿ ಸರ್ವಕಾಲದಲ್ಲಿಯೂ ನಿರ್ಮಲವಾದ ಭಕ್ತಿಭಾವದಿಂದ ಲೋಕಪೂಜ್ಯನಾದ ಶ್ರೀಮನ್ನಾರಾಯಣನ ಸಚ್ಚರಿತ್ರೆಯನ್ನು ಆಸಕ್ತಿಯಿಂದ ಕೇಳುತ್ತಿರುವ ನಿಮಗೆ ಈ ಭೂಮಂಡಲದಲ್ಲಿ ಸಮಾನರು ಯಾರು? ನೀವೇ ಧನ್ಯರು. ಈ ರೀತಿಯಾಗಿ ಹೇಳಿದ ಸೂತನ ಮಾತುಗಳನ್ನು ಕೇಳಿ ಶೌನಕ ಮುನಿಯು ವಿಶೇಷವಾದ ಆನಂದ ರಸಪ್ರವಾಹದಲ್ಲಿ ಮುಳುಗಿ ಸೂತನಿಗೆ ಕೈಮುಗಿದು, ಎಲೈ ಪಾವನನಾದ ಸಚ್ಚರಿತ್ರೆಯ ಸೂಕ್ತಿಗಳೆಂಬ ಅಮೃತಧಾರೆಯಿಂದ ಸಮಸ್ತ ಜನರ ದುರಿತಾಗ್ನಿಯನ್ನು ನಂದಿಸಿ ಶಾಂತತೆಯನ್ನು ಕೊಟ್ಟು ರಕ್ಷಿಸುವ ಮುನಿಶ್ರೇಷ್ಠನೇ, ನನ್ನ ವಿಜ್ಞಾಪನೆಯನ್ನು ಲಾಲಿಸು. ಕಲಿಯುಗದಲ್ಲಿ ಎರಡು ಸಾವಿರ ವರ್ಷಗಳು ಕಳೆದ ತರುವಾಯ ಮಂಗಳ ಪ್ರದಾಯಕನಾದ ಪರಮೇಶ್ವರನು ಈ ಲೋಕದಲ್ಲಿ ಪ್ರಭಾಸಮನ್ವಿತನಾದ ಪ್ರಭಾಸಮನ್ವಿತನಾಗಿ ಬ್ರಾಹ್ಮಣನಾಗಿ ಅವತರಿಸಿ ನಾಸ್ತಿಕವಾದಿಗಳನ್ನು ಜಯಿಸಿ ಉತ್ಕೃಷ್ಟವಾದ ಅದ್ವೈತ ತತ್ವವನ್ನು ಬೋಧಿಸಿ ವೇದ ಮತವನ್ನು ಪೋಷಿಸುವೆನೆಂದು ಗಿರಿಜಾದೇವಿಯೊಡನೆ ನಿರೂಪಿಸಿರುವುದಾಗಿ ನಾವು ಶಿವರಹಸ್ಯವೆಂಬ ಪುರಾಣದಲ್ಲಿ ಕೇಳಿರುವೆವು. ಎಲೈ ಮಹಾತ್ಮನೇ, ಮನ್ಮಥ ಧ್ವಂಸಕನಾದ ಪರಮೇಶ್ವರನು ಈ ಲೋಕದಲ್ಲಿ ಹೇಗೆ ಅವತರಿಸಿದನು ಮತ್ತು ಯಾವ ಧನ್ಯರು ಅಂತಹ ಪುಣ್ಯ ವಿಶೇಷದಿಂದ ಲೋಕನಾಥನಾದ ಪರಮೇಶ್ವರನಿಗೆ ತಾಯಿ ತಂದೆಗಳೆನಿಸಿಕೊಂಡರು? ಈ ಪುಣ್ಯ ಚರಿತ್ರೆಯನ್ನು ನೀನು ನಮಗೆ ವಿವರವಾಗಿ ತಿಳಿಯಪಡಿಸಬೇಕೆಂದು ಶೌನಕನು ವಿನಯದಿಂದ ಪ್ರಾರ್ಥಿಸಲು ಸೂತನು ಹರ್ಷಚಿತ್ತನಾಗಿ ಸದ್ಗುರು ಪದಾರವಿಂದವನ್ನು ಧ್ಯಾನಿಸಿ ಪರಮೇಶ್ವರನ ಸಚ್ಚರಿತ್ರೆಯನ್ನು ವಿವರಿಸಲು ಉಪಕ್ರಮಿಸಿದನು. ಕೇಳೈ ಶೌನಕನೇ, ಅಪಾರವಾದ ಚರಾಚರ ಪದಾರ್ಥಗಳನ್ನು ಧರಿಸಿರುವ ಭೂಮಿಯ ಮೇಲೆ ರಂಜಿಸುವ ನಾನಾ ಬಗೆಯ ಪ್ರಾಣಿ ವರ್ಗಗಳಿಗೆ ಕಾಲಕಾಲಕ್ಕೆ ಜೀವನವನ್ನು ಕೊಟ್ಟು ಕಾಪಾಡುವುದಕ್ಕಾಗಿ ಸೃಷ್ಟಿಕರ್ತನಾದ ಬ್ರಹ್ಮನು ವಿಶೇಷ ಬಂಗಾರವನ್ನು ಸಿದ್ಧಗೊಳಿಸಿ ರಾಶಿ ಮಾಡಿರುವನೋ ಎಂಬಂತೆ ಈ ಭೂಮಂಡಲದಲ್ಲಿ ಬಂಗಾರಮಯವಾದ ಮೇರು ಪರ್ವತವು ಕಂಗೊಳಿಸುವುದು. ಈ ಮೇರು ಪರ್ವತದ ಈಶಾನ್ಯ ದಿಗ್ಭಾಗದಲ್ಲಿ ಪೂರ್ವಕಾಲದಲ್ಲಿ ಅಮೃತ ಸಂಪಾದನೆಗಾಗಿ ದೇವತೆಗಳು ಮತ್ತು ರಾಕ್ಷಸರು ಸೇರಿ ಕ್ಷೀರ ಸಮುದ್ರವನ್ನು ಮಂದರ ಪರ್ವತದಿಂದ ಕಡದಾಗ ಒದಗಿದ ಬೆಣ್ಣೆಯನ್ನು ಒಟ್ಟುಗೂಡಿಸಿ ರಾಶಿ ಮಾಡಿ ಇಟ್ಟಿರುವರೋ ಎಂಬಂತೆ ಧವಳ ವರ್ಣದಿಂದ ಶೋಭಿಸುವ ರಜತಮಯವಾದ ಕೈಲಾಸ ಪರ್ವತವು ವಿಶೇಷ ಕಾಂತಿಯಿಂದ ಶೋಭಿಸುತ್ತಿರುವುದು. ಹೀಗೆ ವಿರಾಜಿಸುವ ಕೈಲಾಸ ಪರ್ವತ ಪ್ರದೇಶದಲ್ಲಿ ಅನಂತವಾದ ವೇದಗಳಿಂದ ಆರಾಧಿಸಲ್ಪಡುವವನು, ಅಜಾತನು, ಸರ್ಪಾಭರಣನು, ಮಂಗಳ ಸ್ವರೂಪನು, ಪಾರ್ವತೀಲೋಲನು, ಸುಖಪ್ರದಾಯಕನು, ಗಜ ಚರ್ಮಾಂಬರಧಾರಿಯು, ಪೃಥ್ವಿಯಲ್ಲಿ ಧಾರಣಾ ಶಕ್ತಿ ಸ್ವರೂಪನು, ಜಲದಲ್ಲಿ ಪಿಂಡೀಕರಣ ಶಕ್ತಿ ಸ್ವರೂಪನು, ಅಗ್ನಿಯಲ್ಲಿ ಪಾಕಕರಣ ಶಕ್ತಿ ಸ್ವರೂಪನು, ವಾಯುವಿನಲ್ಲಿ ವ್ಯೂಹಕರಣ ಶಕ್ತಿ ಸ್ವರೂಪನು, ಆಕಾಶದಲ್ಲಿ ಶಬ್ ಕರಣ ಶಕ್ತಿ ಸ್ವರೂಪನು ಆಗಿ ರಂಜಿಸುವ ಪರಮೇಶ್ವರನನ್ನು ಮುನಿಜನಗಳು ಸದಾ ಕಾಲದಲ್ಲಿಯೂ ಪೂಜಿಸುತ್ತಿರುವರು. ಕೈಲಾಸ ಪರ್ವತದಲ್ಲಿ ಕೆಲವರು ಯಜ್ಞಾದಿ ಸತ್ಕರ್ಮಗಳಿಂದ ಪರಶಿವನನ್ನು ಮೆಚ್ಚಿಸುತ್ತಲಿದ್ದರು. ಕೆಲವರು ಯೋಗ ಮಾರ್ಗದಿಂದ ಗೌರಿವಲ್ಲಭನನ್ನು ಧ್ಯಾನಿಸುತ್ತಲಿದ್ದರು. ಕೆಲವರು ಶೈವಾಗಮ ರೀತ್ಯ ಶಂಕರನನ್ನು ಪೂಜಿಸುತ್ತಲಿದ್ದರು. ಮತ್ತೆ ಕೆಲವರು ಪಂಚಾಗ್ನಿ ಮಧ್ಯದಲ್ಲಿ ಕುಳಿತು ಶಂಭುವನ್ನು ಧ್ಯಾನಿಸುತ್ತಲಿದ್ದರು. ಇನ್ನು ಕೆಲವರು ಜಲದಲ್ಲಿ ಮುಳುಗಿ ಜ್ಞಾನಪ್ರದಾಯಕನಾದ ವಾಮದೇವನನ್ನು ಧ್ಯಾನಿಸುತ್ತಲಿದ್ದರು. ಈ ಪರಿಯಾದ ಮುನಿಗಳ ಸಮೂಹದಿಂದಲೂ ಪಕ್ವವಾದ ಅನೇಕ ಫಲ ಸಮೂಹಗಳಿಂದೊಡಗೂಡಿದ ವೃಕ್ಷಗಳಿಂದಲೂ ರಜತಮಯವಾಗಿ ಶುಭ್ರತೆಯಿಂದ ಥಳಥಳಿಸುವ ಬಂಡೆಯಿಂದಲೂ ಅಲ್ಲಲ್ಲಿ ಸಂಚರಿಸುತ್ತಲಿರುವ ಮೃಗಗಳಿಂದಲೂ ನಾನಾ ವಿಧ ಪಕ್ಷಿಗಳಿಂದಲೂ ಕಮಲ ಕೈರವಾದಿ ಪುಷ್ಪಗಳಿಂದಲೂ ಶೋಭಿಸುವ ಕೊಳಗಳಿಂದಲೂ ಕೊಳಗಳ ತುಂತುರುಗಳನ್ನು ಪುಷ್ಪಗಳ ಸುವಾಸನೆಗಳನ್ನು ಬೀರಿ ಬೀಸುತ್ತಲಿರುವ ಮಂದ ಮಾರುತನ ಸರಣಿಯಿಂದಲೂ ಶಂಭು ನಿವಾಸಿಯಾದ ಕೈಲಾಸವು ವಿರಾಜಿಸುತ್ತಲಿರುವುದು. ಇಂತು ಶೋಭಿಸುತ್ತಲಿರುವ ಕೈಲಾಸ ಪರ್ವತ ಶಿಖರದ ಪ್ರಾಂತ್ಯದಲ್ಲಿ ತನ್ನನ್ನು ಧ್ಯಾನ ಮಾಡುತ್ತಿರುವ ಸಕಲ ಭಕ್ತರಿಗೂ ಶಾಶ್ವತವಾದ ಸುಖವನ್ನು ಉಂಟು ಮಾಡುತ್ತಿರುವ ಸಕಲ ಲೋಕಗಳನ್ನು ಸಂತೋಷದಿಂದ ಸಂರಕ್ಷಿಸುತ್ತಾ ಪರ್ವತರಾಜ ಕುಮಾರೆಯಿಂದೊಡಗೂಡಿ ಅಪಾರ ವೈಭವದಿಂದ ಸಕಲ ಜಗತ್ತಿಗೆ ಆಧಾರ ಸ್ವರೂಪನೆಂದು ನಿಗಮಾಗಮಗಳಿಂದ ಹೊಗಳಿಸಿಕೊಳ್ಳುತ್ತಾ ಸಮಸ್ತ ಚರಾಚರಗಳ ಅಂತರ್ವ್ಯಾಪಕನಾದ ಸಚ್ಚಿದಾನಂದನು ಪ್ರಕಾಶಿಸುತ್ತಲಿದ್ದನು. ಒಂದು ದಿನ ಕೈಲಾಸಾದ್ರಿಯಲ್ಲಿ ಚಂದ್ರಶೇಖರನು ಸಕಲ ಸುರರು ಮುನಿಗಳು ತನ್ನನ್ನು ಸೇವಿಸುತ್ತಲಿರಲು ವಿಶೇಷ ಆನಂದಭರಿತನಾಗಿ ದಿವ್ಯಾಸನದಲ್ಲಿ ಕುಳಿತು ಪಾರ್ಶ್ವಗಳಲ್ಲಿ ಸಂತೋಷಭರಿತನಾಗಿ ಷಣ್ಮುಖನು ವೀರಭದ್ರನು ಗಜಾನನನು ಇರಲು ಸಭಾ ಪ್ರದೇಶದಲ್ಲಿ ರಾರಾಜಿಸುತ್ತಿದ್ದನು. ಪೂಜ್ಯರಾದ ದೇವಮುನಿಗಳ ವೇದಘೋಷದಿಂದಲೂ ದೇವತೆಗಳ ಸುಶ್ರಾವ್ಯವಾದ ಗಾನದಿಂದಲೂ ದೇವತಾ ವಾದ್ಯರವದಿಂದಲೂ ಬ್ರಹ್ಮಾದಿ ದೇವತೆಗಳು ಬಂದು ನಮಸ್ಕರಿಸಿ ಸ್ತುತಿಸುತ್ತಲಿರುವ ಸಂಭ್ರಮದಿಂದಲೂ ನಿರ್ಮಲವಾದ ಮಹಿಮೆಯಿಂದೊಡಗೂಡಿದ ವೇದಾಂಗನೆಯರ ಜಯಧ್ವಾನಗಳಿಂದಲೂ ಇವುಗಳಿಂದಲೂ ಒಡಗೂಡಿ ಪಾರ್ವತಿ ವಲ್ಲಭನ ಸಭಾಪ್ರಾಂತ್ಯವು ಅಪರಿಮಿತವಾದ ವೈಭವದಿಂದ ವಿರಾಜಿಸುತ್ತಲಿದ್ದಿತು. ದೇವತೆಗಳು, ಖೇಚರರು, ಕಿನ್ನರರು, ಕಿಂಪುರುಷರು, ಭುಜಂಗಮರು, ಮನುಗಳು, ಋಷೀಶ್ವರರುಗಳು, ಪ್ರಕಾಶಮಾನರಾದ ವಿದ್ಯಾಧರರು, ಶ್ರೇಷ್ಠರಾದ ಗಂಧರ್ವರು, ಗುಹ್ಯಕರು, ಗರುಡರು, ಅಪ್ಸರಸೆಯರು, ಅಶ್ವಿನಿ ದೇವತೆಗಳು, ಸೂರ್ಯ, ಚಂದ್ರ, ಅಂಗಾರಕ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತುಗಳೆಂಬ ನವಗ್ರಹಗಳು, ಸಕಲ ದೇವಾಧಿಪತಿಗಳು, ರಕ್ಷೋಗಣಗಳು ಸಹ ಪರಮೇಶ್ವರನ ವಿಶಾಲ ಸಭಾಮಂದಿರದಲ್ಲಿ ಸೇವಿಸುತ್ತಲಿದ್ದರು. ಈ ಪ್ರಕಾರವಾಗಿ ಮನ್ಮಥಾಂತಕನಾದ ಪರಶಿವನು ತಾನು ಕೈಲಾಸ ಪರ್ವತದಲ್ಲಿ ನೆಲೆಗೊಂಡು ತನ್ನನ್ನು ಭಜಿಸುವ ಭಕ್ತರ ಇಷ್ಟಾರ್ಥಗಳನ್ನಿತ್ತು ಕಾಪಾಡುತ್ತಾ ಅಪಾರವಾದ ಚರಾಚರ ಪದಾರ್ಥಗಳ ಅಂತರಂಗ ಸ್ಥಿತನಾಗಿರುತ್ತಾ ವಸ್ತ್ರಗಳಲ್ಲೆಲ್ಲ ನೂಲಿನ ಎಳೆಗಳು ಆಧಾರವಾಗಿ ಇರುವಂತೆ ಸಕಲ ತತ್ವಗಳಲ್ಲಿಯೂ ತಾನೇ ಆಧಾರ ಸ್ವರೂಪನಾಗಿ ಪ್ರಕಾಶಿಸುತ್ತಲಿದ್ದನು. ಹೀಗಿರಲು ಕೈಲಾಸ ಪರ್ವತಕ್ಕೆ ಸಕಲ ದೇವಮುನಿಗಳಿಂದೊಡಗೂಡಿ ಬ್ರಹ್ಮರ್ಷಿಗಳೆಲ್ಲರೂ ಬಂದು ತೇಜೋಮಯನಾದ ಪರಮೇಶ್ವರನ ಮಂದಿರವನ್ನು ಪ್ರವೇಶಿಸುತ್ತಾ ಸಭಾ ಮಂಟಪದಲ್ಲಿ ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ ಎಂಬ ಅಸದೃಶವಾದ ಐದು ಮುಖಗಳಿಂದ ವಿರಾಜಿಸುವ ಜಗದ್ಭರಿತ ಅಪಾರ ಬ್ರಹ್ಮ ಬ್ರಹ್ಮ ಸ್ವರೂಪನಾದ ತ್ರಿಪುರಾಸು ತ್ರಿಪುರಾಸುರಾಂತಕನನ್ನು ಕಂಡರು. ಆನೆಯ ಚರ್ಮವನ್ನುಟ್ಟು ನಡುವಿಗೆ ಸರ್ಪನ ಹೆಡೆಯು ಮಧ್ಯಪ್ರದೇಶದಲ್ಲಿ ವಿರಾಜಿಸುವಂತೆ ನಡುಕಟ್ಟಂ ಕಟ್ಟಿ ಹೃದಯ ಪ್ರದೇಶದಲ್ಲಿ ರಂಜಿಸುವ ಸರ್ಪಮಯವಾದ ಅನೇಕ ಹಾರಗಳಿಂದ ಅಲಂಕೃತನಾಗಿ ಕರಚತುಷ್ಟಯದಲ್ಲಿ ತ್ರಿಶೂಲ, ಡಮರುಗ, ಜಿಂಕೆ ಮತ್ತು ಜಪಮಾಲೆಗಳನ್ನು, ಶಿರಸ್ಸಿನಲ್ಲಿ ಪರಮಪಾವನೆಯಾದ ಗಂಗೆಯನ್ನು, ಬಾಲಚಂದ್ರ ರೇಖೆಯನ್ನು ಧರಿಸಿ ಪ್ರಕಾಶಿಸುತ್ತಲಿರುವ ಪರಮೇಶ್ವರನ ಸಂದರ್ಶನ ಲಾಭವನ್ನು ಸಕಲ ಸುರಮುನಿಗಳು ಪಡೆದರು. ಕಾಮ ಸಂಹರನನ್ನು, ತನ್ನ ಭಕ್ತರ ಕಾಮಿತಾರ್ಥವನ್ನು ದಯಪಾಲಿಸುವ ಪರಶಿವನನ್ನು, ಸಕಲ ದೇವತಾ ಶ್ರೇಷ್ಠನನ್ನು, ಪರಮ ಪವಿತ್ರನಾದ ಸುಖಕರನನ್ನು, ಗಗನ ಮಂಡಲವನ್ನು ಸೋಕುತ್ತಲಿರುವ ಜಟಾಕೋಟೀರನನ್ನು, ಸಮಸ್ತ ಜಗತ್ತಿನ ಅಭಿವೃದ್ಧಿಗೆ ಕಾರಣ ಸ್ವರೂಪನಾದ ಪರಮೇಶ್ವರನನ್ನು, ಸಾಮವೇದ ಪ್ರಿಯನನ್ನು ಮಹರ್ಷಿಗಳು ಕಂಡು ಭಕ್ತಿಭಾವದಿಂದ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿ ಎದ್ದು ಕೈಗಳನ್ನು ಜೋಡಿಸಿ ನಿಂತುಕೊಂಡು, ಜಗತ್ತಿನ ಉದಯಕ್ಕೆ ಕಾರಣ ಸ್ವರೂಪನೇ ಜಯವಾಗಲಿ, ನಿನಗೆ ನಮಸ್ಕಾರವು. ಜನನಾದಿ ಮಹಾಭಯ ನಿವಾರಕನೇ ಜಯವಾಗಲಿ, ನಿನಗೆ ನಮಸ್ಕಾರವು. ದಯಾ ಸಮುದ್ರನೇ, ರಾಕ್ಷಸ ಕುಲ ಧ್ವಂಸಕನೇ ಜಯವಾಗಲಿ, ನಿನಗೆ ನಮಸ್ಕಾರವು. ನಾಶದ ನಾಶದ ರೂಪನಾದ ನಾಶದರೂನಾದ ಶಂಕರನೇ ಜಯ ಜಯ. ತ್ರಿಪುರಾಸುರ ಧ್ವಂಸಕನೇ ಜಯ ಜಯ. ಫಾಲನೇತ್ರನೇ ಶ್ರೀಕಂಠೇಶನೇ ಜಯ ಜಯ. ನೀಲಕಂಠನೇ ನಿನಗೆ ಜಯ ಜಯ, ನಮಸ್ಕಾರವು, ಜಯವಾಗಲಿ ಎಂದು ನುತಿಸುತ್ತಲಿರುವ ತಪಸ್ವಿಗಳ ಸಮೂಹವನ್ನು ಕರುಣಾ ರಸ ಸಮುದ್ರನಾದ ಪರಮೇಶ್ವರನು ನೋಡುತ್ತಾ ಭಕ್ತರ ಮೇಲೆ ಆಗ ವಿಶೇಷ ಪ್ರೇಮರಸವು ಹೆಚ್ಚಲು ಮುಗುಳು ನಗೆಯಿಂದ ಶೋಭಿಸುವ ಮುಖ ಕಮಲವುಳ್ಳವನಾಗುತ್ತಾ ಅಂಧಕಾಸುರ ವೈರಿಯಾದ ಶಂಭುವು ಮುನಿಶ್ರೇಷ್ಠರನ್ನು ಕುರಿತು, ಎಲೈ ಮುನಿಗಳಿರ, ನೀವುಗಳು ಬಂದ ವಿಚಾರವೇನೆಂದು ಪ್ರಶ್ನೆ ಮಾಡಿದನು. ಆಗ ಋಷಿಗಳು ಪಿನಾಕಪಾಣಿಯನ್ನು ಕುರಿತು, ಎಲೈ ನೀಲಕಂಠನೇ ಲಾಲಿಸು, ದೇವತೆಗಳಿಂದ ವಂದಿಸಲ್ಪಡುವ ದಿವ್ಯ ಪಾದಪೀಠನು ರಾಕ್ಷಸ ಕುಲಾಂತಕನೂ ಆದ ನಾರಾಯಣನು ಪೂರ್ವದಲ್ಲಿ ತ್ರಿಪುರರೆಂಬ ರಾಕ್ಷಸರ ಪತ್ನಿ ಜನರ ರಾಕ್ಷಸರ ಪತ್ನಿ ಜನಗಳ ಧರ್ಮವನ್ನು ನಾಶ ಮಾಡುವುದಕ್ಕಾಗಿ ಪ್ರಸಿದ್ಧ ಬೌದ್ಧ ರೂಪವನ್ನು ತಾಳಿ ವಿಶೇಷವಾದ ಯುಕ್ತಿಯಿಂದ ಸ್ವೇಚ್ಛೆಯಾಗಿ ವೇದಗಳಿಗೆ ಧರ್ಮವಿರುದ್ಧವಾದ ಅಪಾರ್ಥಗಳನ್ನು ಬೋಧಿಸಿದನಷ್ಟೇ.
ಆ ಲಕ್ಷ್ಮೀವಲ್ಲಭನ ನಾರಾಯಣನ ಈ ವಿಧವಾದ ಬೋಧೆಯಿಂದ ಅನೇಕ ಬ್ರಾಹ್ಮಣರು ಭ್ರಾಂತರಾಗಿ ಉತ್ತಮವಾದ ತಮ್ಮ ವೇದವಿಹಿತವಾದ ಸತ್ಕರ್ಮಗಳೆಲ್ಲವನ್ನೂ ಪರಿತ್ಯಜಿಸಿ ಶ್ರುತಿಗಳಿಗೆ ಅಪ್ರಮಾಣತೆಯನ್ನು ಕಲ್ಪಿಸುತ್ತಾ ನಿಗಮಗಳು ವಿಧಿಸಿರುವ ಆಜ್ಞೆಗಳನ್ನು ನಾಶ ಮಾಡುತ್ತಾ ಶ್ರೇಷ್ಠವಾದ ಯಜ್ಞಾದಿ ಸತ್ಕರ್ಮಗಳು ನಡೆಯದಂತೆ ದುರ್ಬೋಧೆ ಮಾಡಿ ಧರ್ಮಕ್ಕೆ ಸರ್ವನಾಶವನ್ನು ಉಂಟು ಮಾಡುತ್ತಿರುವರು. ಧೂರ್ತರಾದ ಈ ಜನಗಳಿಂದ ಅಪಾರವಾದ ಸ್ಮೃತಿ ಸಂಬಂಧವಾದ ಕರ್ಮಗಳು ನಾಶವಾಗಿರುವವು. ಸಮಸ್ತ ಜನಗಳಲ್ಲಿಯೂ ಸ್ವಾಭಿಮಾನವು ಹೆಚ್ಚಿ ಉತ್ಕೃಷ್ಟವಾದ ಪಾರಮಾರ್ಥಿಕ ಬುದ್ಧಿಯು ನಶಿಸಿ ಹೋಗಿರುವುದು. ಮನುಷ್ಯರೆಲ್ಲರೂ ಅರ್ಥ ಕಾಮಗಳಲ್ಲಿ ಆಸಕ್ತರಾಗಿ ಅನರ್ಥಗಳಿಗೆ ಗುರಿಯಾಗುತ್ತಾ ಧರ್ಮ ಮೋಕ್ಷಗಳನ್ನು ನಿಶೇಷವಾಗಿ ತೊರೆದು ನೀಚ ಮಾರ್ಗದಲ್ಲಿ ಪ್ರವರ್ತಿಸುತ್ತಲಿರುವರು. ಕರುಣವಿಲ್ಲದೆ ನರಬಲಿಗಳನ್ನು ಕೊಡುತ್ತಲಿರುವರು. ನಾಚಿಕೆ ಇಲ್ಲದೆ ಮದ್ಯಪಾನ ಮಾಡಿ ಕುಣಿಯುತ್ತಲಿರುವರು. ಪರರ ಎಂಜಲನ್ನು ಜಿಗುಪ್ಸೆಯಿಲ್ಲದೆ ತಿನ್ನಲು ಸಹ ಬಯಸುತ್ತಲಿರುವರು. ಭೂದೇವತೆಗಳೆಂಬ ಬ್ರಾಹ್ಮಣರು ವೇದೋಕ್ತವಾದ ಕರ್ಮಗಳನ್ನು ಸ್ವೇಚ್ಛೆಯಾಗಿ ದೂಷಿಸುತ್ತಿರುವರು. ದುರ್ಬೋಧೆಯ ಭ್ರಾಂತಿಯಲ್ಲಿ ಮುಳುಗಿ ದೈವಭಕ್ತಿಯನ್ನು ತೊರೆದು ನಾಸ್ತಿಕರಾಗಿ ಸಕಲ ಜನರು ಕೆಡುತ್ತಲಿರುವರು. ಆದುದರಿಂದ ಎಲೈ ಜಗದ್ರಕ್ಷಕನಾದ ಚಂದ್ರಶೇಖರನೇ, ವೇದ ಕರ್ಮಗಳನ್ನು ದೂಷಿಸುವ ದುರಾತ್ಮರನ್ನು ಭೇದಿಸಿ ವಿಧಿಸಮ್ಮತವಾದ ಸತ್ಕರ್ಮಗಳನ್ನು ಸಾಧಿಸುವ ಮಾರ್ಗವನ್ನು ಬೋಧಿಸಿ ಸನಾತನ ಧರ್ಮವನ್ನು ಸ್ಥಿರಗೊಳಿಸಿ ಈ ಜಗತ್ತಿನಲ್ಲಿ ತುಂಬಿಕೊಂಡಿರುವ ಸಮಸ್ತ ನಾಸ್ತಿಕವಾದಿಗಳನ್ನು, ಪಾಷಂಡ ಮತ ದುರ್ವಾದಿಗಳನ್ನು ಖಂಡಿಸುತ್ತಾ ಈ ಲೋಕವನ್ನು ದಯೆಯಿಂದ ರಕ್ಷಿಸಬೇಕೆಂದು ಸಕಲ ಮುನಿಜನಗಳು ದೈನ್ಯದಿಂದ ಪ್ರಾರ್ಥಿಸಿಕೊಂಡರು. ಈ ವಿಧದಿಂದ ಮುನಿಗಳು ಬೇಡಿಕೊಳ್ಳುತ್ತಲಿರಲು ಪರಮೇಶ್ವರನು ಲಾಲಿಸಿ ದಯಾಪರನಾಗಿ ಆ ಮುನಿ ಸಮೂಹಕ್ಕೆ ಅಭಯ ಪ್ರದಾನ ಮಾಡಿ, ಎಲೈ ಮುನಿಗಳಿರ, ಭೂಲೋಕದಲ್ಲಿ ನಾನೇ ಮನುಷ್ಯರೂಪಿನಿಂದ ಅವತರಿಸಿ ಸದ್ಧರ್ಮವನ್ನು ಸಂರಕ್ಷಿಸಿ ಶ್ರೇಷ್ಠವಾದ ವೇದಮಾರ್ಗವನ್ನು ಉದ್ಧರಿಸಿ ಬಹುವಿಧ ಮಾರ್ಗಗಳಿಂದ ದುರ್ಮತವಾದಿಗಳನ್ನು ಖಂಡಿಸುವೆನು ಎಂದು ಹೇಳಿ ಮತ್ತೆ ನುಡಿಯುತ್ತಾನೆ. ಮುನಿಗಳಿರ, ಭೂಲೋಕದಲ್ಲಿ ನಾನು ಜನಿಸಿ ಶಂಕರನೆಂಬ ಹೆಸರನ್ನು ಕೈಗೊಂಡು ಶ್ರೇಷ್ಠವಾದ ಸನ್ಯಾಸಾಶ್ರಮದಲ್ಲಿ ಪ್ರವರ್ತಿಸುತ್ತಾ ಉತ್ಕೃಷ್ಟವಾದ ಬ್ರಾಹ್ಮಣ್ಯವನ್ನು ರಕ್ಷಿಸುವೆನು. ವೇದವ್ಯಾಸ ಮುನಿ ಪ್ರೋಕ್ತವಾದ ಬ್ರಹ್ಮಸೂತ್ರಕ್ಕೆ ಸಮ್ಮತವಾದ ಭಾಷ್ಯವನ್ನು ವಿರಚಿಸುವೆನು ಮತ್ತು ಬಹುಜನ ಶಿಷ್ಯರಿಂದೊಡಗೂಡಿ ಸುಜ್ಞಾನಮಯ ದೀಪ್ತಿಯಿಂದ ದ್ವೈತಾಂಧಕಾರವನ್ನು ಪರಿಹರಿಸಿ, ಅಂದರೆ ದ್ವೈತ ಪರಮೇಶ್ವರನೇ ಬೇರೆ ನಾವೇ ಬೇರೆ ಎಂಬಂತಹ ಅಜ್ಞಾನದಿಂದ ಕೂಡಿರುವ ದ್ವೈತದ ಅಂಧಕಾರವನ್ನು ಪರಿಹರಿಸಿ ಜಗತ್ತನ್ನು ಕಾಪಾಡುವೆನು.
ಎಲೈ ಮುನಿಗಳಿರ, ನೀವೆಲ್ಲರೂ ಭೂಲೋಕದಲ್ಲಿ ಮನುಷ್ಯರೂಪಿನಿಂದ ಅವತರಿಸಿ ಮನೋನುರಾಗದಿಂದ ನನ್ನನ್ನು ನಿರೀಕ್ಷಿಸುತ್ತಲಿರಿ, ನಾನು ಬರುವೆನು ಎಂದು ಶಂಕರನು ಮುನಿ ಜನಗಳಿಗೆ ಅರುಹಿ ತನ್ನ ಪ್ರಿಯಪುತ್ರನಾದ ಷಡಾನನನ್ನು ನೋಡುತ್ತಾ ವಿಶೇಷ ಪ್ರೀತಿಯಿಂದ ಗಿರಿಜಾನಾಥನಾದ ಪರಮೇಶ್ವರನು ಈ ಮಾತುಗಳನ್ನು ಆಡಿದನು. ಮಗನೇ, ಮಯೂರವಾಹನನೇ, ಕೇಳು. ಸುಬ್ರಹ್ಮಣ್ಯನೇ, ಲೋಕಶಿಕ್ಷಾರಕ್ಷ ಹೇತುವಾದ ವೇದವನ್ನು ಪರಿಪಾಲನ ಮಾಡುವುದರಿಂದ ಬ್ರಾಹ್ಮಣ್ಯವನ್ನು ಪರಿಪಾಲಿಸಿದ ಫಲಪ್ರಾಪ್ತಿಯಾಗುವುದು. ನನ್ನ ಅಭಿಪ್ರಾಯದ ಪ್ರಕಾರ ಮೊದಲೇ ಸಕಲ ಸುರಕುಲ ವಂದಿತ ಪಾದಪೀಠನಾದ ಶ್ರೀಮನ್ನಾರಾಯಣನು ಪತಂಜಲಿ ಎಂಬ ಹೆಸರಿನಿಂದ ಭೂಲೋಕದಲ್ಲಿ ಮನುಷ್ಯ ರೂಪಿನಿಂದ ಅವತರಿಸಿ ಯೋಗಕಾಂಡವನ್ನು ಸಂತೋಷದಿಂದ ಪರಿಪಾಲಿಸುತ್ತಲಿರುವನು. ಈ ಬ್ರಹ್ಮಾಂಡವನ್ನು ತನ್ನ ಹೆಡೆಯ ಮೇಲೆ ಲೀಲೆಯಿಂದ ಧರಿಸಿರುವ ಆದಿಶೇಷನು ಭೂಲೋಕದಲ್ಲಿ ಸಂಕರ್ಷಣನೆಂಬ ಹೆಸರಿನಿಂದ ಅವತರಿಸಿ ವೇದ ವಿಹಿತವಾದ ಉಪಾಸನಾ ಕಾಂಡವನ್ನು ಬೋಧಿಸಿರುವನು. ನಾನು ಅವತರಿಸಿ ಸರ್ವೋತ್ತಮವಾದ ಜ್ಞಾನಕಾಂಡವನ್ನು ಬೋಧಿಸುವೆನು. ನೀನು ಜೈಮಿನಿ ಮುನಿಯ ಮತವನ್ನು ಬೋಧಿಸುವುದಕ್ಕಾಗಿ, ಸುಬ್ರಹ್ಮಣ್ಯನನ್ನು ಕುರಿತು ಹೇಳುತ್ತಿರುವುದು, ನೀನು ಜೈಮಿನಿ ಮುನಿಯ ಮತವನ್ನು ಬೋಧಿಸುವುದಕ್ಕಾಗಿ ಭೂಲೋಕದಲ್ಲಿ ಜನಿಸಿ ಕರ್ಮಕಾಂಡವನ್ನು ಉದ್ಧರಿಸು. ಎಲೈ ಶ್ರೇಷ್ಠನಾದ ಕುಮಾರನೇ, ಕೇಳು. ಸೃಷ್ಟಿಕರ್ತನಾದ ಚತುರ್ಮುಖನು ಭೂಲೋಕದಲ್ಲಿ ಮಂಡನಮಿಶ್ರನೆಂಬ ಹೆಸರಿನಿಂದ ಬ್ರಾಹ್ಮಣನಾಗಿ ಅವತರಿಸಿ ನಿನ್ನ ಸಹಾಯಕ್ಕಾಗಿ ಸಿದ್ಧನಾಗಿರುವನು. ಬೌದ್ಧರೇ ಮೊದಲಾದ ನಾಸ್ತಿಕರನ್ನು ನಾಶಪಡಿಸುವುದಕ್ಕಾಗಿ ಸಕಲ ದೇವಾಧಿಪನಾದ ಮಹೇಂದ್ರನು ಭೂಲೋಕದಲ್ಲಿ ಸುಧನ್ವನೆಂಬ ರಾಜನಾಗಿ ಸುಧನ್ವ ಸುಧನ್ವನೆಂಬ ಹೆಸರನ್ನು ಪಡೆದು ರಾಜನಾಗಿ ಅವತರಿಸಿ ನಿನ್ನ ಆಗಮನವನ್ನು ನಿರೀಕ್ಷಿಸಿಕೊಂಡಿರುವನು. ಆದುದರಿಂದ ನೀನು ವೇದ ಪರಿಪಾಲನಾ ಕಾರ್ಯತತ್ಪರನಾಗು ಎಂದು ತನ್ನ ಪುತ್ರನಿಗೆ ಹೇಳುತ್ತಾನೆ. ಹೀಗೆ ಹೇಳಿದ ಪರಮೇಶ್ವರನ ಆಜ್ಞೆಯನ್ನು ಕೇಳಿ ಷಣ್ಮುಖನು ಪರಮ ಸಂತೋಷ ಭರಿತನಾಗಿ ಭೂಲೋಕದಲ್ಲಿ ನರರೂಪಿನಿಂದ ಅವತರಿಸಲು ಸಮ್ಮತಿಸಿ ಪರಶಿವನ ಪಾದಗಳಿಗೆ ಅಭಿವಂದಿಸಿ ಅಲ್ಲಿಂದ ಹೊರಟನು. ತರುವಾಯ ಮುನಿ ಜನಗಳೆಲ್ಲರೂ ಬಾಲ ಶಶಿಶೇಖರನಿಗೆ ನಮಸ್ಕರಿಸಿ ನಿರಂತರ ತಮ್ಮ ಮನಸ್ಸಿನಲ್ಲಿ ಲಕ್ಷ್ಮೀ ಪ್ರಾಣವಲ್ಲಭನಾದ ನಾರಾಯಣನ ಪರಮಮಿತ್ರನಾದ ಶ್ರೀಕಂಠದೇವನ ಪಾದ ಪದ್ಮಗಳನ್ನು ಧ್ಯಾನ ಮಾಡುತ್ತಾ ತಮ್ಮ ತಮ್ಮ ಸ್ಥಳಗಳನ್ನು ಕುರಿತು ತೆರಳಿದರು. ಈ ರೀತಿಯಾಗಿ ಕುಮಾರಸ್ವಾಮಿಯೇ ಕುಮಾರಿಲ ಭಟ್ಟರಾಗಿ, ಬ್ರಹ್ಮದೇವನೇ ಸ್ವತಃ ಮಂಡನ ಮಿಶ್ರರಾಗಿ ಭೂಲೋಕದಲ್ಲಿ ಅವತರಿಸಲಿರುವರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.